ಇನರ್ವ್ಹೀಲ್ ಕ್ಲಬ್ ರಾಮದುರ್ಗ ಇವರು ಮಹಿಳೆಯರ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯವನ್ನ ತಡಿಬೇಕು ಅನ್ನುವಂತಹ ಉದ್ದೇಶದಿಂದ ರಾಮದುರ್ಗದಲ್ಲಿ ಕಾರ್ಯಕ್ರಮವನ್ನ ಸಂಘಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಆರೆಂಜ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಎಲ್ಲ ಪದಾಧಿಕಾರಿಗಳು ಆರೆಂಜ್ ಡೇ ವೇಷಭೂಷಣದಲ್ಲಿದ್ದಾರೆ. ಬನ್ನಿ ಅವರನ್ನ ಕೇಳ್ತಾ ಹೋಗೋಣ, ಈ ಆರೆಂಜ್ ಡೇನ ಯಾವ ಕಾರಣಕ್ಕಾಗಿ, ಯಾವ ಉದ್ದೇಶದಿಂದ ಅವರೆಲ್ಲ ಮಾಡ್ತಾ ಇದ್ದಾರೆ ಅಂತ. ಈ ಕಾರ್ಯಕ್ರಮದ ಈ ಇನ್ನರ್ವೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅವರು ಮೇಡಮ್ ಆದಂತಹ ಸುಲೋಚನಾ ಯಾದವಾಡ್ ಅವರನ್ನ ಮಾತಾಡ್ತಾ ಹೋಗೋಣ. ಮೇಡಮ್, ಇವತ್ತು ಈ ಕಾರ್ಯಕ್ರಮವನ್ನು ತಾವು ಮಾಡ್ತಾ ಇದ್ದೀರಲ್ಲ, ಈ ಕಾರ್ಯಕ್ರಮದ ಉದ್ದೇಶದ ಕುರಿತು ಹೇಳ್ತಾ ಹೋಗಿ.
ಎಲ್ಲರಿಗೂ ನಮಸ್ಕಾರ. ನಾವು ಈ ಕಾರ್ಯಕ್ರಮವನ್ನು ಹೆಣ್ಣು ಮಕ್ಕಳು ಮತ್ತು ಮಹಿಳೆ ಮೇಲೆ ಆಗ ಆಗತಕ್ಕಂಥ ದೌರ್ಜನ್ಯ ಹಾಗೂ ಅತ್ಯಾಚಾರ ಆಗ್ರಹಿಸಿ ನಾವು ಅತ್ ಇದು ಏನಪ್ಪ ಅಂದ್ರೆ ನಾವು ಸ್ಟ್ರೈಕ್ ಮಾಡಕತ್ತೀವಿ.
ಅಂತಂದ್ರೆ ಮೇಡಮ್, ಈ ಒಂದು ಕ್ಲಬ್ ಈ ರಾಮದುರ್ಗದಲ್ಲಿ ಈಗ ಈ ಪ ಈ ಪಥಸಂಚಲನವನ್ನ ಮೊದಲನೇದಾಗಿ ಈ ರಾಮದುರ್ಗದಲ್ಲಿ ಮಾಡ್ತಾ ಇದ್ದೀರಿ. ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ನಮ್ಮ ಜೊತೆಗೆ ಇನ್ನೊಬ್ಬ ಪದಾಧಿಕಾರಿಯಾದಂತಹ ಮೇಡಮ್ ರವರಿದ್ದಾರೆ, ಅವರನ್ನ ಮಾತನಾಡ್ಸೋಣ ಬನ್ನಿ, ಏನ್ ಹೇಳ್ತಾರೆ.
ಆ, ಆ, ನಮಸ್ಕಾರ. ಇದು ಆರೆಂಜ್ the world ಅನ್ನುವಂಥದ್ದು ಜಗತ್ತಿನಾದ್ಯಂತ ಮಾಡುವಂಥದ್ದು. ಅದನ್ನು ನಾವು ಇನ್ನರ್ವೀಲ್ ಕ್ಲಬ್ ರಾಮದುರ್ಗದವರು ತ್ರೀ ಒನ್ ಸೆವೆನ್ ಡಿಸ್ಟ್ರಿಕ್ಟ್ ಅಂತ ಹೇಳಿ ರಾಮದುರ್ಗಗಳು ಹಮ್ಮಿಕೊಂಡಿದ್ದೇವೆ. ಇದು ಆ, ದೌರ್ಜನ್ಯ ಆಗಿ ಅಂದರೆ ಹೆಣ್ಣು ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ತಡೆಯೋದಕ್ಕಾಗಿ, ಅದು ಫಿಸಿಕಲಿ ಆಗಿರ್ಬೋದು ಅಥವಾ ಡಿಜಿಟಲಿನೂ ಆಗಿರ್ಬೋದು, ಅದನ್ನು ನಿಲ್ಲಿಸೋದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೇವೆ.
ಓಕೆ ಮೇಡಮ್, ಹಾಗೆಯೇ ಇನ್ನೊಬ್ಬ ಈ ಕಾರ್ಯಕ್ರಮದ ಕಾರ್ಯ ಕಾರ್ಯಕ್ರಮದಲ್ಲಿರುವಂತಹ ಪದಾಧಿಕಾರಿಯನ್ನ ಮಾತನಾಡ್ತಾ ಹೋಗೋಣ. ಅವರೆಲ್ಲ ಅವರವನ ಅನಿಸಿಕೆಗಳನ್ನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹೆಣ್ಣು ಮಕ್ಕಳ ಶೋಷಣೆಯನ್ನು ತಡೆಯೋದಕ್ಕೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಹತ್ರ ಯಾರಾದರೂ ಶೋಷಣೆಯಲ್ಲಿ ಇದ್ದವರು, ಕಾಲೇಜ್ನಾಗಾಗಲಿ, ಬೇರೆ ಯಾವ ಓಣಿ ಒಳಗಾಗಲಿ, ಆಮೇಲೆ ನಮ್ಗೆ ಗೊತ್ತಿರೋರಾಗಲಿ, ನಮ್ಮ ಹತ್ರ ಬಂದು ಅವ್ರು ಏನಾದರೂ ತಮ್ಮ ಶೋಷಣೆ ಬಗ್ಗೆ ಹೇಳಿದರೆ ಅದನ್ನು ಇರ್ಯಾಡಿಕೇಟ್ ಮಾಡುವಂಥ ಕೆಲಸವನ್ನು ನಾವು ಈ ಕ್ಲಬ್ಬಿನ ಮೂಲಕ ಮಾಡ್ತಾ ಇದ್ದೀವಿ.
ಎಲ್ಲ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಮುಖ್ಯವಾದಂತಹ ಉದ್ದೇಶ ಏನಪ್ಪಾ ಅಂತಂದ್ರೆ ಮಹಿಳೆಯರ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯವನ್ನ ತಡಿಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಮುಂದಿನ ಯಾವೆಲ್ಲ ಕಾರ್ಯಕ್ರಮಗಳ ಈ ಒಂದು ಸಂಘಟನೆ ಮಾಡ್ತಾ ಇದೆ ಅಂತ ವೀಕ್ಷಿಸೋಣ.